ಸ್ನೇಹಿತರೆ ನಮಸ್ತೆ. ಏನೊಂದು ವಿಶೇಷವಾದ ಒಂದು ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ವಿಶೇಷವಾಗಿ ಇದನ್ನು ಮುತಾಲಿಕ್ರವರಿಗೆ ಇದು ತಲುಪಬೇಕು. ಅವರ ಒಂದು ವಿಡಿಯೋವನ್ನು ನೋಡಿದೆ, ಆ ವಿಡಿಯೋ ಏನು ಹೇಳಿದ್ದಾರೆ ಅಂತೇಳಿ ನೀವು ನೋಡಿ. ನಂತರ ಇದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಇದ್ರ ಮಾತಾಡ್ತೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ ಒಮ್ಮೆ.
ಈ ಚರ್ಚ್ಗಳು, ಪಾದ್ರಿಗಳು, ನನ್ಗಳು ಇವರು ಭಯಾನಕವಾಗಿ ನಮಗ್ ಗೊತ್ತಾಗದನೆ ಒಳಗಡೆಯಿಂದನೇ ಕೊರಿತಾ ಇದ್ದಾರೆ. ಇವರು ಬಡವರ ಮನೆಗೆ ಹೋಗ್ತಾರೆ, ಇನ್ಯಾರೋ ಮನೆಗೆ ಹೋಗ್ತಾರೆ. ಕಷ್ಟ ಸುಖ ಪ್ರತಿಯೊಂದು ಮನೆಯಲ್ಲಿ ಕಷ್ಟ ಇರುತ್ತೆ, ಪ್ರತಿಯೊಂದು ಮನೆಯಲ್ಲಿ ಕಾಯಿಲೆ ಇರುತ್ತೆ, ಪ್ರತಿಯೊಂದು ಮನೆಯಲ್ಲಿ ತೊಂದರೆ ಇರುತ್ತೆ, ಜಗಳ ಇರುತ್ತೆ. ಅದನ್ನು ನೋಡ್ಕೊಂಡು ಸರಿಯಾಗಿ ಒಳಗಡೆ ಹೋಗಿ ನಿಮ್ಮ ಜಗಳವನ್ನ, ನಿಮ್ಮ ತೊಂದರೆಯನ್ನ ಬಗೆಹರಿಸ್ತೀವಿ, ಯೇಸುನು ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಿ ಮನೆಯೊಳಗೆ ಕೂತ್ಕೊಂಡು ಯೇಸುನು ಪ್ರಾರ್ಥನೆ ಮಾಡ್ತಾರೆ. ಯಾರಿಗೆ ಬೇಡ ಅಂತ ಅನ್ಕೊಂಡು ನಮ್ಮ ಮುಗ್ಧ ಹಿಂದೂಗಳು ಒಳಗಡೆಗೆ ಬಿಟ್ಟು ಅವರನ್ನು ಯೇಸು ಪ್ರಾರ್ಥನೆ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಪ್ರಾರಂಭ ಆಯ್ತು ನೋಡಿ ಮತಾಂತರದ ಪ್ರಕ್ರಿಯೆ, ಮೊದಲನೇ ಹೆಜ್ಜೆ ಅಲ್ಲಿ. ಇದು ಎರಡನೇದು ಏನ್ ಹೇಳ್ತಾರೆ, ನಿಮ್ಮ ದೇವರುಗಳ ಏನಿದ್ದಾರೆ, ಎಲ್ಲಿದ್ದಾರೆ ಅಂದ್ರೆ ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಮತಾಂತರ ಅಂತಂದ್ರೆ ಬರೇ ಯೇಸುವಿನ ಇದು ಹಾಕೋದಷ್ಟಲ್ಲ, ವೈಚಾರಿಕವಾಗಿಯೂ ನಾವು ಮತಾಂತರ ಆಗ್ತಾ ಇದ್ದೀವಿ. ಅಸತೋಮ ಸದ್ಗಮಯ ಅಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗುವಂತಹ ಶ್ರೇಷ್ಠ ಸಂಸ್ಕೃತಿ ಇವತ್ತು ಆರಿಸೋ ಸಂಸ್ಕೃತಿ ಈ ಕೆಟ್ಟ ಕ್ರಿಶ್ಚಿಯನ್ರಿಂದ ಬರ್ತಾ ಇದೆ. ಇದನ್ನು ಒದ್ದು ಓಡಿಸಬೇಕಾಗಿದೆ. ಅದಕ್ಕೋಸ್ಕರ ಈ ಪಡೆ ತಯಾರಾಗ್ತಾ ಇದೆ. ಇವತ್ತು ಹಳ್ಳಿ ಹಳ್ಳಿ ಹೋಗ್ತೀವಿ, ಮನೆ ಮನೆ ಹೋಗ್ತೀವಿ, ಹಿಂದೂ ಧರ್ಮದ ಬಗ್ಗೆ ವಿಚಾರವನ್ನ, ಸಂಸ್ಕಾರವನ್ನ, ಸಂಪ್ರದಾಯವನ್ನ, ಹಬ್ಬ ಹರಿದಿನಗಳನ್ನ ನಾವು ಮನೆ ಮನೆಗೆ ಹೇಳಿ ಹೇಗೆ ಶಾಸ್ತ್ರೋಕ್ತ ಇದೆ, ಹೇಗೆ ವೈಜ್ಞಾನಿಕವಾಗಿದೆ ಅನ್ನುವಂಥದ್ದು ನಾವು ಹೇಳೋರಿದ್ದೀವಿ. ಅದಕ್ಕೋಸ್ಕರ ಇಂತಹ ಪಡೆಯನ್ನ ತಯಾರು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಹಳ್ಳಿ ಹಳ್ಳಿಗಳಿಗೆ ಇವತ್ತು ಹೊಕ್ಕುತ್ತಾ ಇರುವಂತ ಆ ಪಾದ್ರಿಗಳನ್ನ ಒದ್ದು ಓಡಿಸೋಗೋಸ್ಕರನೇ ಈ ಪಡೆ ತಯಾರಿದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಈಗ ಸ್ವಲ್ಪ ಬೆಂಕಿ ಹಚ್ತೀನಿ, ನಮ್ಮ ದೇವರ ಸುಟ್ಟು ಹೋಗ್ತಾನ ಅಥವಾ ನಿಮ್ ದೇವರು ಸುಟ್ಟು ಹಾಕ್ತಾನ ನೋಡೋಣ ಅಂತ ಹೇಳಿ ಬೆಂಕಿ ಒಳಗೆ ಕಲ್ಲು ಹಾಕಿದ್ರು, ಕಲ್ಲು ಸುಡ್ಲಿಲ್ಲ, ಅದನ್ನ ಹಾಕಿದ್ರು ಸುಟ್ಟು ಹೋಯ್ತು. ಬಡ್ಡಿ ಮಕ್ಕಳ್ರ ಈ ರೀತಿ ಮೋಸ ಮಾಡ್ತೀರಿ. ಶಾಸ್ತ್ರ, ವಿಜ್ಞಾನ ಸಾವಿರಾರು ವರ್ಷದಿಂದ ಬಂದಂತಹ ಹಿಂದೂ ಧರ್ಮವನ್ನ, ಹಿಂದೂ ಸಂಪ್ರದಾಯವನ್ನ ನಾಶ ಮಾಡಕ್ಕೆ ನಿಮ್ಮ ಅಪ್ಪ ಅಲ್ಲ, ಯೇಸುವಿನ ಅಪ್ಪ ಬಂದ್ರು ಸಾಧ್ಯ ಇಲ್ಲ. ಗದಗ ಜಿಲ್ಲೆಯಲ್ಲಿ 10,000 ಜನ ಮತಾಂತರ ಆಗಿದ್ದಾರೆ, 10,000 ಜನ. ಸೊ ಇದು ಒಂದು ಬಹಳ ಗಂಭೀರವಾದಂತಹ ವಿಚಾರವನ್ನು ತಗೊಂಡೆ ಇವತ್ತಿನ ಪಥಸಂಚಲನದ ಹಿನ್ನೆಲೆಯಲ್ಲಿ ಮತಾಂತರದ ಸಂಬಂಧಪಟ್ಟಾಗೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ.
ನಾನು ಅಂದ್ಕೊತೀನಿ ನೀವೆಲ್ಲರೂ ಕೂಡ ವಿಡಿಯೋ ನೋಡಿದ್ದೀರಾ ಅಂತೇಳಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹಾಗೇ ನನ್ನ ವಿಡಿಯೋವನ್ನು, ನನ್ನ ಮಾತುಗಳನ್ನು ಯಾರು ಕೇಳೋಕ್ಕೆ ಹೋಗಬೇಡಿ. ಮೊದಲು ಆ ವಿಡಿಯೋವನ್ನು ನೋಡಿ. ಏನೊಂದು ಮುತಾಲಿಕ್ರವ್ರು ಮಾತಾಡ್ತಾ ಇದ್ದಾರೆ, ಒಂದು ನಿಜವಾಗ್ಲೂ ಕೂಡ ಎಲುಬಿಲ್ಲದ ನಾಲಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲ, ಇವರು ಇಷ್ಟು ಮಾತಾಡ್ತಾ ಇದ್ದಾರೆ, ಕ್ರೈಸ್ತರ ಬಗ್ಗೆ ಇಷ್ಟೊಂದು ಅವಹೇಳನಕಾರಿ ಮಾತಾಡ್ತಾ ಇದ್ದಾರೆ. ಇವ್ರನ್ನ ಯಾವ ರೀತಿ ಸರ್ಕಾರ ಆಗಿರ್ಬೋದು, ನಮ್ಮ ಕಾನೂನು ವ್ಯವಸ್ಥೆ ಆಗಿರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವ ರೀತಿ ಇವ್ರನ್ನ ಇಂಥವ್ರನ್ನ ಬಿಟ್ಟಿದ್ದಾರೆ ಬೀದಿಯಲ್ಲಿ. ಈ ರೀತಿಯಾಗಿ ಒಂದು ಭಾಷಣವನ್ನು ಅವ್ರು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಇದಿಲ್ಲ, ಭಯ ಇಲ್ಲ. ಒಂದು ಸಮುದಾಯದ ಪರವಾಗಿ ನಾವು ಮಾತಾಡ್ತಿದ್ದೀವಿ, ಒಂದು ಧರ್ಮದ ಪರವಾಗಿ ಮಾತಾಡ್ತಾ ಇದ್ದೀವಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಬೀದಿಯಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಾ ಇದ್ದಾರಲ್ಲ ಈ ವ್ಯಕ್ತಿ, ವಯಸ್ಸಾದವರು, ಅಷ್ಟು ಕೂಡ ಒಂದು ಗೊತ್ತಿಲ್ವಾ ಇವರಿಗೆ? ಒಂದು ಕಾನೂನಿದೆ, ಒಂದು ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ ಇದ್ದೀವಿ, ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಇದ್ದೀವಿ. ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಪದ ಬಳಕೆ ಮಾಡಬೇಕಂತ. ರೀ, ಭಾಷಣ ಸಿಕ್ಕಿದ್ದೆ, ಒಂದು ಮೈಕ್ ಸಿಕ್ಕಿದ್ದೆ ಏನು ಬೇಕಾದರೂ ಮಾತಾಡ್ಬಿಡೋದೇನ್ರಿ? ರೀ ಮುತಾಲಿಕ್ ಅವರೇ, ಏನು ಬೇಕಾದರೂ ಮಾತಾಡ್ಬಿಡೋದಾ? ಕ್ರೈಸ್ತರ ಬಗ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಈ ಒಂದು ಒಂದು ಶಾಂತಿಯುತವಾಗಿರುವ ಒಂದು ಧರ್ಮ ಇದು, ಇದ್ರ ವಿರುದ್ಧವಾಗಿ ಏನು ಬೇಕಾ ಮಾತಾಡ್ಬೋದು ಅಂತನಾ ರೀ? ಯಾಕೆ ಮುಸ್ಲಿಮರ ಬಗ್ಗೆ ಮಾತಾಡೋಕ್ಕಾಗಲ್ವಾ? ಯಾಕೆ ದಲಿತರ ಬಗ್ಗೆ ಮಾತಾಡೋಕ್ಕಾಗಲ್ವಾ? ಯಾಕೆ ಮಾತಾಡೋಕ್ಕಾಗಲ್ಲ ಹೇಳಿ? ಯಾಕೆ ಮಾತಾಡೋಕ್ಕಾಗಲ್ಲ? ಧೈರ್ಯ ಇಲ್ವಾ? ಕ್ರೈಸ್ತ ಪಾದ್ರಿಗಳ ಬಗ್ಗೆ ಮಾತಾಡ್ತೀರಾ, ಸಿಸ್ಟರ್ಸ್ಗಳ ಬಗ್ಗೆ ಮಾತಾಡ್ತೀರಾ, ನಾವು ಮಾಡುವ ಧಾರ್ಮಿಕ ಆಚರಣೆಗಳ ಬಗ್ಗೆ, ನಾವು ಯಾವ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ ಇದ್ರ ಬಗ್ಗೆ ನೀವು ಮಾತಾಡ್ತೀರಾ? ಕ್ರೈಸ್ತರ ಬಗ್ಗೆ ಪ್ರತಿಯೊಂದು ನೀವು ರೀ ಕ್ರೈಸ್ತರೇ ನಿಮ್ಗೇನು ಬರೆದು ಕೊಟ್ಟಿದ್ದೀವೇನ್ರಿ? ನಮ್ಮ ಧರ್ಮವನ್ನು ನಿಮಗೆ ಬರ್ಕೊಟ್ಟಿದ್ದೀವೇನ್ರಿ ಮುತಾಲಿಕ್ ಅವರೇ? ನಾವು ಬರ್ಕೊಟ್ಟಿದ್ದೀವಾ ಹೇಳಿ ನೋಡೋಣ. ಯೇಸು ಕ್ರಿಸ್ತನ ಬಗ್ಗೆ ಹೇಳ್ತೀರಾ, ಅವರಲ್ಲ ಅವ್ರ ಅಪ್ಪ ಬಂದರೂ ಆಗಲ್ಲ ಅಂತ ಮಾತಾಡ್ತಾ ಇದ್ದೀರಾ ನೀವು. ಯಾರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ? ಯಾರಪ್ಪನ ಬಗ್ಗೆ ಮಾತಾಡ್ತಾ ಇದ್ದೀರಾ? ಯಾರಪ್ಪನ ಬಗ್ಗೆ ಮಾತಾಡ್ತಾ ಇದ್ದೀರಾ? ನಿನಗೆ ನಿಮ್ದು ಎಷ್ಟಿದೆಯೋ ಅಷ್ಟು ಮಾತ್ರ ನೋಡ್ಕೋ. ಕ್ರೈಸ್ತರ ಬಗ್ಗೆ, ಕ್ರೈಸ್ತ ದೇವರ ಬಗ್ಗೆ, ಅವರ ಆಚರಣೆಗಳ ಬಗ್ಗೆ, ಫಾದರ್ಗಳ ಬಗ್ಗೆ, ಬಿಷಪ್ಗಳ ಬಗ್ಗೆ, ಸಿಸ್ಟರ್ಗಳ ಬಗ್ಗೆ, ಪಾಸ್ಟರ್ಗಳ ಬಗ್ಗೆ ನಿನಗೆ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ವಯಸ್ಸಿಗೆ ಒಂದು ಗೌರವ ಕೊಡ್ತಾ ಇದ್ವು ನಾವು, ಅದನ್ನು ನೀವು ಕಳ್ಕೊಳ್ಳುವಂಥ ಒಂದು ಸಂದರ್ಭವನ್ನು ತಂದಿದ್ದೀರಾ. ನಿಮಗೆ ಮೊನ್ನೆ ಕೂಡ ನಾನು ಕಾಲ್ ಮಾಡಿದಾಗ ನಾನು ಸಾರ್ ಅಂತಲೇ ಕೂಡ ನಾನು ಮಾತಾಡ್ತಾ ಇದ್ದೆ, ನಿಮಗೆ ಒಂದು ಗೌರವ ಕೊಟ್ಟು ಬನ್ನಿ ಸಿಗೋಣ, ಭೇಟಿಯಾಗೋಣ. ಕಳೆದ ಬಾರಿಯೂ ಕೂಡ ನಾನು ಹೇಳಿದ್ದೆ, ಬನ್ನಿ ನೇರವಾಗಿ ಮಾತಾಡೋಣ ಅಂತೇಳಿ. ಬನ್ನಿ ಮಾತಾಡೋಣ ಹೇಳಿ, ನೀವೇ ಫಿಕ್ಸ್ ಮಾಡಿ ಎಲ್ಲಿ ಮಾತಾಡೋಣ, ಯಾವ ಸ್ಥಳ ಫಿಕ್ಸ್ ಮಾಡೋಣ ಹೇಳಿ, ನಾನೇ ಬರ್ತೀನಿ ಮಾತಾಡೋಣ. ನಿಮಗೇನು ಸಮಸ್ಯೆ ಇದೆ ಕ್ರೈಸ್ತರ ಬಗ್ಗೆ ನೋಡೋಣ, ಏನಾಗಿದೆ ನಿಮಗೆ ಸಮಸ್ಯೆ? ರೇ ಫಾದರ್ಗಳು, ನನ್ಸ್ಗಳು, ಬಿಷಪ್ಗಳು, ಪಾಸ್ಟರ್ಗಳು ಯಾರಾದರೂ ನಿಮ್ಮ ಮನೆಗೆ ಬಂದು ಏನಾದರೂ ತಿಂದಿದ್ದೀರೇನ್ರಿ? ನಿಮ್ದು ಏನಾದರೂ ತಿಂದಿದ್ದಾರಾ? ಹಾಂ ರೀ, ಇವತ್ತು ಕೇಳಿ, ನೀವು ಹೇಳ್ತಾ ಇದ್ದೀರಾ ವಿಡಿಯೋದಲ್ಲಿ, ಮನೆ ಮನೆಗಳಿಗೆ ನಾವು ಹೋಗ್ತೀವಿ, ಮನೆ ಮನೆಗಳಿಗೆ ಹೋಗಿ ಏನಂತ ಇದ್ದೀರಾ? ಹಂಗೆ ಕೊರಿತಾ ಇದ್ದೀವಿ. ಏನು ಕೊರಿತಾ ಇದ್ದೀವಿ? ನಿಮ್ಮ ಮನೆ ಕೊರಿತಾ ಇದ್ದೀವಾ? ಇವತ್ತು ನೀವು ಹೇಳ್ತಾ ಇದ್ದೀರಾ ಮನೆ ಮನೆಗಳಿಗೆ ಹೋಗಿ ನಾವು ವ್ಯವಸ್ಥಿತವಾಗಿ ನಾವು ಅವರನ್ನು ಮತಾಂತರ ಮಾಡ್ತಾ ಇದ್ದೀವಿ, ಅವರಿಗೆ ನಮ್ಮ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಅವರ ಮನೆಗೆ ಹೋಗ್ತೀವಿ ನಾವು. ನಿಜವಾಗಿ ಅದನ್ನು ಮೊದಲನೆಯ ಹಂತ ಅಂತ ನೀವು ಹೇಳ್ತೀರಾ. ಯಾವುದ್ರಿ ಮೊದಲನೇ ಹಂತ? ನೀವು ಹೇಳ್ತಾ ಇದ್ದೀರಾ ನಾವು ಹೋಗಿ ಇವತ್ತು ಒಂದೇನೋ ಒಂದು ಪಂಗಡನ ಗುಂಪ ಏನೋ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ಹೋಗಿ ಅಂಥವ್ರನ್ನ ಹಿಡ್ಕೊಂಡು ನಾವು ಇವತ್ತು ಮನೆ ಮನೆಗೆ ಹೋಗಿ ನಾವು ನಿಮ್ಮ ಧಾರ್ಮಿಕ ಆಚರಣೆಗಳ ಬಗ್ಗೆ, ಅವರಿಗೆ ನಿಮ್ಮ ಸಂಸ್ಕೃತಿಯ ಬಗ್ಗೆ ನೀವು ತಿಳಿಸ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ. ಭಾಳ ಸಂತೋಷ, ನೀವು ತಿಳಿಸಿ, ಯಾರು ಬೇಡ ಅಂತ ಹೇಳಿಲ್ಲ. ಇವತ್ತು ಕ್ರೈಸ್ತರು ನಾವು ಹೋಗಿ ಅವರಿಗೆ ತೊಂದರೆಗಳಿದ್ದಾಗ ನೀವೇ ಹೇಳ್ತಾ ಇದ್ದೀರಾ, ಅವ್ರು ಯಾರ ಮನೇಲಿ ತೊಂದರೆ ಇದೆ, ಪ್ರತಿಯೊಂದು ಮನೇಲೂ ತೊಂದರೆ ಇರುತ್ತೆ ರೀ. ಪ್ರತಿಯೊಂದು ಮನೆಯಲ್ಲಿ ತೊಂದರೆ ಇದ್ದಾಗ ನೀವು ಹೋಗಿ ವಿಚಾರಿಸ್ರಿ, ಏನು ತೊಂದರೆ ಇದೆ ಅದಕ್ಕೆ ಪರಿಹಾರ ಕೊಡ್ರಿ. ಅವರಿಗೆ ಕಾಯಿಲೆಗಳಿದ್ದಾರ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸ್ರಿ, ಊಟ ಇಲ್ವಾ ಊಟ ಕೊಡ್ರಿ ಅವರಿಗೆ, ಬಟ್ಟೆ ಇಲ್ವಾ ಬಟ್ಟೆ ಕೊಡ್ರಿ. ಇವತ್ತು ಬೈಬಲ್ ಅದೇ ಹೇಳುತ್ತೆ, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡಿ, ಊಟ ಇಲ್ಲದವ್ರಿಗೆ ಊಟ ಕೊಡಿ, ಅನಾರೋಗ್ಯದಲ್ಲಿರೋರು ಮುಟ್ಟಿ ಪ್ರಾರ್ಥನೆ ಮಾಡಿ ಅವರಿಗೆ ಬಿಡುಗಡೆ ಆಗುತ್ತೆ. ಇಂಥ ವಾಕ್ಯಗಳು, ಶ್ರೇಷ್ಠವಾದ ವಾಕ್ಯಗಳು, ಪರಿಶುದ್ಧದ ವಾಕ್ಯಗಳು ಬೈಬಲಲ್ಲಿ ಕೊಟ್ಟಿದೆ. ಅರ್ಥ ಆಯ್ತಾ? ಅದನ್ನು ಇವತ್ತು ನಾವು ಚಾಚು ತಪ್ಪದೆ ನಮ್ಮ ಧಾರ್ಮಿಕ ಆಚರಣೆಗಳು ಬೈಬಲ್ ಪ್ರಕಾರ ನಾವು ಕ್ರೈಸ್ತರು ಅದನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಇವತ್ತು ನಿಮಗೇನ್ರಿ ಹೇಳ್ಕೊಟ್ಟಿದೆ ನಿಮಗೆ? ಹಾಗಾದರೆ ನಿಮ್ಮ ಭಗವದ್ಗೀತೆ ಕ್ರೈಸ್ತರ ಬಗ್ಗೆ ಮಾತಾಡಿ, ಮುಸ್ಲಿಮರ ಬಗ್ಗೆ ಮಾತಾಡಿ, ಅವರಿಗೆ ಈ ರೀತಿಯ ಪದ ಬಳಕೆಗಳನ್ನು ಮಾಡಿ, ಈ ಥರ ಬೈರಿ, ಅವರ ಚರ್ಚ್ಗಳಿಗೆ ನುಗ್ಗಿ ದಾಳಿ ಮಾಡಿ, ಅವರಿಗೆ ಚಿತ್ರಹಿಂಸೆ ಕೊಡಿ, ಅವ್ರನ್ನ ಕೊಲೆ ಮಾಡಿ, ಅವ್ರನ್ನ ಜೈಲಿಗಟ್ಟಿ, ಇದನ್ನೇ ಹೇಳ್ಕೊಟ್ಟಿದ್ಯೇನ್ರಿ? ಇವತ್ತು ಕ್ರೈಸ್ತರು ಏನಾದರೂ ಮಾಡಿರೋದಂತ ನೋಡಿದ್ದೀರಾ ನೀವೆಲ್ಲಾದರೂ? ಚರ್ಚ್ಗಳಿಗೆ, ಈ ಮಸೀದಿಗಳಿಗಾಗಿರ್ಬೋದು, ಇಲ್ಲಾಂದರೆ ದೇವಾಲಯಗಳಿಗೆ, ನಿಮ್ಮ ಟೆಂಪಲ್ಗಳಿಗೆ ನುಗ್ಗಿ ದಾಳಿ ಮಾಡಿರುವಂಥದ್ದನ್ನು ನೀವು ನೋಡಿದ್ದೀರಾ? ಹಾಗಾದರೆ ಯಾರ್ದೋ ಮನೆಗೆ ಹೋಗಿ ನುಗ್ಗಿ ಅತ್ಯಾಚಾರ ಮಾಡಿರೋದಾಗಿರ್ಬೋದು, ಇಲ್ಲಾಂದರೆ ಅಲ್ಲಿ ಹೋಗಿ ದಾಳಿ ಮಾಡಿರೋದಾಗಿರ್ಬೋದು, ಇಲ್ಲ ಸಲ್ಲದನ್ನು ಯಾವುದೋ ಮಾಡಿರೋದನ್ನ ನೋಡಿದ್ದೀರಾ? ಪ್ರತಿಯೊಂದು ನಾನು ಹೇಳ್ತೀನಿ ಕೇಳಿ, ಪ್ರತಿಯೊಂದು ಧರ್ಮದಲ್ಲೂ ಕೆಲವು ವ್ಯಕ್ತಿಗಳು ಸಮಸ್ಯೆ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಿಲ್ಲ. ಓಕೆ, ಅದು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಪ್ರತಿಯೊಬ್ಬರು ಮಾಡ್ತಾರೆ, ಕೆಲವರು ಮಾಡ್ತಾರೆ. ಅವನು ಯಾರೋ ಒಬ್ಬ ಮಾಡಿದ್ದಕ್ಕೆ ಇಡೀ ಒಂದು ಧರ್ಮವನ್ನು ಅವ್ರು ಆರಾಧನೆ ಮಾಡುವಂಥ ದೇವರನ್ನ ಬೀದಿ ಹಿಡಿಯೋಕ್ಕಾಗುತ್ತಾ? ಇಡೀ ಮುಸ್ಲಿಮಲ್ಲಿ ಯಾರೋ ಮಾಡಿದ್ದಾನೆ ಅಂತೇಳಿ ಅವ್ರ ದೇವರು ಅವ್ರು ಪೂಜಿಸುವಂಥ ಅಲ್ಲಾನ ಬೀದಿಗಿಡಕ್ಕಾಗುತ್ತಾ? ಇಲ್ಲದ್ರೆ ನೀವೇನೋ ತಪ್ಪ ಮಾಡಿದ್ರೆ ನಿಮ್ಮ ರಾಮನೋ ಕೃಷ್ಣನೋ ಆಂಜನೇಯನೋ ಯಾರು ಅವ್ರನ್ನ ಬೀದಿಗಿಡಕ್ಕಾಗುತ್ತಾ?
ಪ್ರತಿಯೊಂದು ಧರ್ಮದಲ್ಲಿ ಇರುವಂಥ ವ್ಯಕ್ತಿಗಳು ಮಾಡುವ ಸಮಸ್ಯೆಗೆ ದೇವರು ಹೊಣೆ ಆಗಿರೋದಿಲ್ಲ. ಇವತ್ತು ಕ್ರೈಸ್ತ ಸಮುದಾಯಕ್ಕೆ ನೀವು ಬೈತಾ ಇದ್ದೀರಾ, ಅವ್ರು ಮಾಡೋ ಆಚರಣೆಗಳಿಗೆ ಬೈತಾ ಇದ್ದೀರಾ, ನಮ್ಮ ಯೇಸು ಕ್ರಿಸ್ತನಿಗೆ ನೀವು ಬೈತಾ ಇದ್ದೀರಾ, ಮತ್ತೊಂದು ಮಾಡ್ತಾ ಇದ್ದೀರಾ. ಯಾವ ರೀತಿ ನೀವು ಮಾಡ್ತೀರಾ ಹೇಳಿ ನೋಡೋಣ. ಬೈತಾ ಇದ್ದೀರಾ ಅಂತ ಹೇಳಿದ್ರೆ ಯೇಸು ಅಲ್ಲ, ಯೇಸು ಅಪ್ಪ ಬಂದರೂ ಆಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಏನಾಗಲ್ಲ ಹೇಳಿ ನೋಡೋಣ, ಏನಾಗಲ್ಲ? ಹಾಂ ರೀ, ಒಂದು ತಿಳ್ಕೊಳ್ಳಿ, ಕ್ರೈಸ್ತ ಧರ್ಮ ನಿಮಗೆ ಬರ್ಕೊಟ್ಟಿಲ್ಲ, ನೀವು ಹೇಗೆ ಬೇಕಾದರೂ ಮಾತಾಡಬೇಕು ಅಂತ. ಇವತ್ತು ಕ್ರೈಸ್ತರ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ ಮುತಾಲಿಕ್ರವರೇ, ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ನೀವು ಬನ್ನಿ, ಸಿಕ್ಕಿ, ಎಲ್ಲಿ ಸಿಗ್ತೀರಾ ಹೇಳಿ, ನಾನು ಬರ್ತೀನಿ, ಮಾತಾಡೋಣ, ಕೂತ್ಕೊಂಡು ಮಾತಾಡೋಣ. ಕಳೆದ ಬಾರಿಯೂ ಕೂಡ ನಾನು ಹೇಳಿದ್ದೆ, ಸಿಗೋಣ, ಭೇಟಿಯಾಗೋಣ, ಮಾತಾಡೋಣ ಸರ್, ಏನಿದೆಯೋ ಒಂದು ವ್ಯವಸ್ಥಿತವಾಗಿ ನಾವು ಹೋಗೋಣ, ಸಮುದಾಯನ ನಾವು ಪ್ರೀತಿ ಮಾಡೋಣ, ಎಲ್ಲ ಸಮುದಾಯನ ಪ್ರೀತಿ ಮಾಡೋಣ, ಒಂದು ಶಾಂತಿಯುತವಾಗಿ ನಾವು ಏನು ಮಾಡಬೇಕು ಈ ರಾಜ್ಯಕ್ಕೆ ಒಳ್ಳೆಯದನ್ನು ಮಾಡೋದ್ರ ಬಗ್ಗೆ ಆಲೋಚನೆ ಮಾಡೋಣ. ಸಮುದಾಯ, ಕ್ರೈಸ್ತ ಸಮುದಾಯದಲ್ಲಿ ಎಲ್ಲಾದರೂ ತೊಂದರೆಗಳು ಏನಾದರೂ ನಿಮ್ಗೆ ಆಯಿತು ಅಂದರೆ ನನಗೆ ಕರೆ ಮಾಡಿ ತಿಳಿಸಿ ಅಂತೇಳಿ ನನ್ನ ನಂಬರ್ ಕೂಡ ಕೊಟ್ಟು ನಿಮಗೆಲ್ಲವೂ ಕೂಡ ನಾನು ಹೇಳಿದ್ದೇನೆ. ಹೌದಾ ಇಲ್ವಾ? ಆದರೂ ಕೂಡ ಮುತಾಲಿಕ್ರವರೇ, ನೀವು ಇಷ್ಟೆಲ್ಲ ನೀವು ಮಾತಾಡ್ತಾ ಇದ್ದೀರಾ ಸಮುದಾಯದ ಬಗ್ಗೆ, ಉದ್ದುದ್ದ ಭಾಷಣಗಳನ್ನು ನೀವು ಹೊಡಿತಾ ಇದ್ದೀರಾ. ಏನೋ ಒಂದು ಸ್ಟೇಜಲ್ಲಿ ಮೈಕ್ ಸಿಕ್ತು, ನಿಮ್ಗೆ ಕರೆದ್ರು ಯಾರೋ ಒಂದು ಚಪ್ಪಾಳೆ ಶಿಳ್ಳೆ ಹೊಡಿತಾ ಇದಾರೆ ಅಂತೇಳಿ ಬೆಕ್ಕ ಪಟ್ಟಿ ಮಾತಾಡ್ತಾ ಇದ್ದೀರಾ. ಹೇಗೆ ಮಾತಾಡ್ತೀರಾ ಹೇಳಿ ನೋಡೋಣ. ಹೇಗೆ ಮಾತಾಡ್ತೀರಾ ಕ್ರೈಸ್ತರ ಬಗ್ಗೆ? ನೀವು ಯಾರು ಮಾತಾಡೋದಿಕ್ಕೆ, ಇಂಥ ಪದಗಳನ್ನು ಬಳಕೆ ಮಾಡೋದಿಕ್ಕೆ ನೀವು ಯಾರು? ಯಾರು ಬರ್ಕೊಟ್ಟಿದ್ದಾರೆ? ಮುತಾಲಿಕ್ರವರೇ, ನಿಮ್ಮದು ಎಷ್ಟಿದೆಯೋ ಸಂಘಟನೆ ಕಾರ್ಯಗಳು, ನಿಮ್ಮ ಹಿಂದುತ್ವ ಅನ್ನೋದು ನೀವು ಮಾಡಿ. ಆದರೆ ಬೇರೆ ಸಮುದಾಯವನ್ನು ಹೀಯಾಳಿಸಕ್ಕೆ ಹೋಗಬೇಡಿ, ಬೇರೆ ಸಮುದಾಯದ ಬಗ್ಗೆ, ದೇವರ ಬಗ್ಗೆ ನೀವು ಮಾತಾಡೋಕ್ಕೆ ಹೋಗಬೇಡಿ. ಇವತ್ತು ಹೊಸ ಮಸೂದೆಯನ್ನು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಹೊಸ ಮಸೂದೆಯನ್ನು ತಗೊಂಬಂದಿರೋ, ದ್ವೇಷ ಭಾಷಣ ಮಾಡೋರಿಗೆ 1 ರಿಂದ 10 ವರ್ಷದ ತನಕ ಒಂದು ಜೈಲು ಶಿಕ್ಷೆಯನ್ನು ತಗೊಂಬಂದಿದ್ದಾರೆ. ಇವತ್ತು ಹೊಸ ಕಾಯ್ದೆಯನ್ನು ತಗೊಂಬಂದಿದ್ದಾರೆ ಇವತ್ತಿನ ದಿನ. ಆದರೂ ಕೂಡ ಇಂಥ ಭಾಷಣಗಳನ್ನು ನೀವು ಉದ್ದುದ್ದ ಬಿಗಿತಾ ಇದ್ದೀರಲ್ಲ, ಯಾಕೆ ನಿಮ್ಮ ಸರ್ಕಾರ ಯಾಕೆ ಬಿಟ್ಟಿದೆ? ನಾನು ಅಂದ್ಕೊಳ್ತೀನಿ, ಸರ್ಕಾರ ನಿಮ್ಮನ್ನು ಯಾರೋ ನೀವು ಮೆಂಟಲ್ ಅಂತನೋ, ಯಾರೋ ಹುಚ್ಚರು ಸಂಗತಿ ಏನೋ, ಅದಕ್ಕೆ ಏನೋ ಸಮಸ್ಯೆ ಇದೆ ಅಂತೇಳಿ ಮೋಸ್ಟ್ಲಿ ನಿಮ್ಮನ್ನು ಬಿಟ್ಟಿದೆಯೋ ಏನೋ, ನನಗಂತೂ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಇದ್ರ ಬಗ್ಗೆ ಗಮನ ವಹಿಸಬೇಕು, ನಿಗಾ ವಹಿಸಿ ಇಂಥ ಭಾಷಣಕಾರರನ್ನ ನಮ್ಮ ಗಡಿಯಿಂದ, ಕರ್ನಾಟಕ ರಾಜ್ಯದಿಂದ ಅವ್ರನ್ನ ಹೊರಗಡೆ ಹಾಕ್ಬೇಕಂತ ಅವ್ರನ್ನ. ಈ ವಿಡಿಯೋ ಹೆಚ್ಚಾಗಿ ಶೇರ್ ಆಗಲಿ, ಪೊಲೀಸ್ ಇಲಾಖೆಗೆ ತಲುಪಬೇಕು, ವಿಧಾನಸಭೆಯಲ್ಲಿ ಇದು ಪ್ರಸ್ತಾಪ ಆಗಬೇಕು, ಇದ್ರ ಬಗ್ಗೆ ಮಾತಾಡಬೇಕು. ನೋಡ್ರಿ, ಇವತ್ತು ಕ್ರೈಸ್ತರು ನೀವು ಹೇಳ್ತಾ ಇದ್ದೀರಾ ಮನೆ ಮನೆಗೆ ಹೋಗಿ ಮತಾಂತರ ಮಾಡ್ತಾ ಇದ್ದೀವಿ ಅಂತೇಳಿ. ನೀವು ಹೋಗಿ ನಿಮ್ಮ ಸಂಸ್ಕೃತಿಯ ಬಗ್ಗೆ, ನಿಮ್ಮ ಧರ್ಮದ ಬಗ್ಗೆ ಹೇಳ್ತೀರಾ. ನಾವು ಹೋಗಿ ಏನು ಮಾಡ್ತೀವಿ ಗೊತ್ತಾ? ಮನೆ ಮನೆಗೆ ಹೋದರೆ ಆ ಮನೆ ಮನೆಗೆ ಹೋಗಿ ಅವರ ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡ್ತೀವಿ. ಓಕೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಅವರ ಹೇಗೆ ನಡೀತಾ ಇದೆ ಅಂತ ಯೋಚನೆ ಮಾಡ್ತೀವಿ. ನಾವು ಬೈಬಲಲ್ಲಿ ಹೇಳಿದ ಹಾಗೆ ನಾವು ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. ಅವ್ರನ್ನ ಮತಾಂತರ ಮಾಡೋದಿಲ್ಲ. ಮತಾಂತರ ಮಾಡೋದು ಕೋರ್ಟು, ಕಾನೂನು ಕಚೇರಿಯಲ್ಲಿ ಮತಾಂತರ ಮಾಡುವಂಥದ್ದು. ಅದನ್ನು ಬಂದು ನಾವು ಮನೆಯಲ್ಲಿ ಕೂತ್ಕೊಂಡು ಮತಾಂತರ ಮಾಡೋಕ್ಕಾಗಲ್ಲ.
ಅರ್ಥ ಆಯ್ತೇನ್ರಿ ಮುತಾಲಿಕ್ರವ್ರೆ? ಮನೆಯಲ್ಲಿ ಕೂತ್ಕೊಂಡು ಯಾರು ಮತಾಂತರ ಮಾಡೋಕ್ಕಾಗಲ್ಲ. ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರೋದು, ಮನೆಯಲ್ಲಿ ಕೂತ್ಕೊಂಡು ಮತಾಂತರ ಮಾಡೋದಕ್ಕಾಗಲ್ಲ. ಅದಕ್ಕನ್ನೋದೇ ಒಂದು ಕಾನೂನಿದೆ. ನೀವು ಏಕಾಏಕಿ ನೀವು ಮಾತಾಡ್ತಾ ಇರ್ತೀರಾ, ಬಾಯಿಗೆ ಬಂದಿರೋಂಥದ್ದು ಒಂದು ಕಾನೂನು ಪ್ರಜ್ಞೆ ಇಲ್ಲ ನಿಮಗೆ. ವಯಸ್ಸಾಗಿದೆ ಅಷ್ಟೇ, ನಿಮ್ಗೆ ಯಾವುದೋ ಒಂದು ಪ್ರಜ್ಞೆ ಇಲ್ಲ ನಿಮಗೆ. ಇವತ್ತು ಕ್ರೈಸ್ತರಾದವರು ಮನೆ ಮನೆಗೆ ಹೋಗಿ ಆರೋಗ್ಯದ ಬಗ್ಗೆ ವಿಚಾರಿಸಿ, ಅವ್ರಿಗೆ ಹುಷಾರಿಲ್ಲ, ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಹಾಸ್ಪಿಟ್ಲಿಗೆ ತೋರಿಸೋದಾಗಿರ್ಬೋದು, ಅದನ್ನು ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ಳೋದಾಗಿರ್ಬೋದು, ಅವ್ರಿಗೆ ಊಟ ಇಲ್ಲಾದ್ರೆ ಊಟ, ಬಟ್ಟೆ ಇಲ್ಲಾದ್ರೆ ಬಟ್ಟೆ, ಅನಾಥರಿದ್ರೆ ಅವ್ರನ್ನ ಆಶ್ರಮಕ್ಕೆ ಸೇರಿಸೋದು. ರೀ ನೋಡಿದಿರೇನ್ರಿ ಎಷ್ಟು ಆಶ್ರಮಗಳಿದಾವೆ, ಕ್ರೈಸ್ತ ಆಶ್ರಮಗಳು, ಎಷ್ಟು ಶಾಲೆಗಳಿದಾವೆ, ಶಿಕ್ಷಣ ಸಂಸ್ಥೆಗಳಿದಾವೆ, ವೈದ್ಯಕೀಯ ಕ್ಷೇತ್ರಗಳಿದಾವೆ. ಯಾರೇ ಕೊಟ್ಟಿರೋದು ಇದೆಲ್ಲ? ಯಾರೇ ತಂದಿರೋದು? ಕ್ರೈಸ್ತರ ಕೊಡುಗೆ ರೀ ಇವತ್ತು. ಅದರಲ್ಲೇ ಹುಷಾರಿಲ್ಲ ಅಂದ್ರೆ ಹೋಗಿ ಕ್ರಿಶ್ಚಿಯನ್ ಹಾಸ್ಪಿಟ್ಲಲ್ಲಿ ಮಲ್ಕೊತೀರಾ, ನಿಮ್ಮ ಮಕ್ಕಳನ್ನ ಹೋಗ್ಬಿಟ್ಟು ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಓದಿಸ್ತೀರಾ, ಅದ್ರ ಬಗ್ಗೆ ನೀವು ಮಾತಾಡ್ತೀರಾ. ನಾವು ತಿನ್ನೋ ತಟ್ಟೆನ ಕಾಲಲ್ಲಿ ಒದ್ದಂಗೆ ರೀ, ನಾವು ತಿನ್ನೋ ತಟ್ಟೆಗೆ ನಾವೇ ಉಗ್ದಂಗೆ ಅಂಥ ಕೆಲಸ ಮಾಡುವಂಥ ನಿಮ್ಮಂಥ ಕರ್ನಾಟಕ ರಾಜ್ಯ ನಿಮ್ಮಂಥ ಸಂಘಟನೆಗಳು ಕಟ್ಕೊಂಡು ಏನ್ರಿ ಹಿಂದೂ ಸಮುದಾಯಕ್ಕೆ ನೀವೇನ್ರಿ ಕೊಡ್ತಾ ಇದ್ದೀರಿ? ಏನ್ರಿ ನಿಮ್ಮ ಕೊಡುಗೆ ಹೇಳ್ರಿ ಫಸ್ಟ್ ಹೇಳ್ರಿ. ನಮ್ಮ ಬಗ್ಗೆ ಮಾತಾಡ್ತೀರಲ್ಲ, ಹಿಂದೂ ಸಮುದಾಯಕ್ಕೆ ನಿಮ್ಮ ಕೊಡುಗೆ ತಿಳಿಸ್ರಿ. ಏನು ಕೊಟ್ಟಿದ್ದೀರಾ ಕೊಡುಗೆಗೆ? ಬೇರೆ ಧರ್ಮದ ಬಗ್ಗೆ ಮಾತಾಡೋದು, ಕ್ರಿಶ್ಚಿಯನ್ ಬಗ್ಗೆ, ಮುಸ್ಲಿಂ ಬಗ್ಗೆ ಅವಹೇಳನಕಾರಿ ಮಾತಾಡೋದು, ಹೋಗಿ ದಾಳಿ ಮಾಡೋದು, ನುಗ್ಗೋದು, ಇದೇನ್ರಿ ನಿಮ್ಮ ಕೊಡುಗೆ? ಇದೇನಾ ನಿಮ್ಮ ಸಂಘಟನೆ ಮಾಡೋ ಕೆಲಸ? ನಿಮ್ಮ ಸಂಘಟನೆಯ ನಿಮ್ಮ ಒಂದು ಬೈಲಾದಲ್ಲಿ ಇದೇ ಬರ್ಕೊಂಡಿದ್ದೀರಾ? ಟ್ರಸ್ಟಲ್ಲಿ ಇದೇ ಇದೆಯಾ? ಹಾಂ, ಒಳ್ಳೇದು ಯಾವುದೂ ಇಲ್ವಾ? ಚಾರಿಟಿ ವರ್ಕ್ಸ್ ಯಾವುದೂ ಇಲ್ವಾ? ನೀವು ಮಾಡಿರೋ ಚಾರಿಟಿ ವರ್ಕ್ಸ್ ತೋರಿಸ್ರಿ ಫಸ್ಟು, ಡಿಸ್ಪ್ಲೇ ಮಾಡಿರಿ, ಹಾಕ್ರಿ ಫೇಸ್ಬುಕ್ಕಲ್ಲಿ, ವೀಡಿಯೋಗಳಲ್ಲಿ ಹೇಳ್ರಿ. ನಿಮ್ಮ ಭಾಷಣ ಕೊಡೋ ಮೈಕಲ್ಲಿ ನೀವು ಮಾಡೋ ಚಾರಿಟಿ ವರ್ಕ್ಗಳ ಬಗ್ಗೆ ಮಾತಾಡ್ರಿ ನೋಡೋಣ ಒಂದೆರಡು ನಿಮಿಷ. ಮೈಕ್ ಸಿಕ್ಕಿದ್ರೆ ಚಿಳ್ಳೆ ಹೊಡಿಬೇಕು, ನಿಮ್ಮ ಯಾವ ಯಾವ ಡಿಸ್ಪ್ಲೇಲಿ ಬರಬೇಕಲ್ರಿ ಅವಾಗವಾಗ ಫೇಸ್ಬುಕ್ಕಲ್ಲಿ ನೀವು ಹೈಲೈಟ್ ಆಗಬೇಕಲ್ಲ, ಅದಕ್ಕೆ ಇಂಥ ಮಾತುಗಳು ಮಾತಾಡ್ತೀರಾ? ಮುತಾಲಿಕ್ರವರೇ, ನಿಮಗೆ ಕಡೆ ವಾರ್ನಿಂಗ್ ನಾವು ಕೊಡ್ತಾ ಇದ್ದೀವಿ, ಕೇಳಿಸ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ಬಾರಿ ಇದೇ ರೀತಿ ಮಾತಾಡಿದ್ರೆ ಪೊಲೀಸ್ ಆಯುಕ್ತರಿಗೆ ನಾವು ಭೇಟಿಯಾಗಿ ನಿಮ್ಮನ್ನು ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡೋದಕ್ಕೆ ನಾವು ಕ್ರೈಸ್ತ ಸಂಘಟನೆಯಿಂದ, ಕರ್ನಾಟಕ ಕ್ರೈಸ್ತ ಸಂಘಟನೆಯಿಂದ ಆಗ್ರಹ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ಮೊದಲನೇದಾಗಿ ನಾವು ಕೇಸ್ ಕೊಡ್ತೀವಿ. ಒಂದು ವೇಳೆ ಅದನ್ನು ಏನಾದರೂ ಸರ್ಕಾರ ಅದನ್ನು ಗಮನಿಸಿಲ್ಲ ಅಂತ ಹೇಳಿದ್ರೆ ರಾಜ್ಯ ಮಟ್ಟದಲ್ಲಿ ಸ್ಟ್ರೈಕ್ ಮಾಡಿ ನಿಮ್ಮನ್ನು ಗಡಿಪಾರು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ನಾವು. ಯಾವುದೇ ಸಮುದಾಯದ ಬಗ್ಗೆ, ಧಾರ್ಮಿಕ ಆಚರಣೆಗಳ ಬಗ್ಗೆ ಮುಂದಿನ ನೀವು ಮಾತಾಡಬಾರ್ದು. ಸ್ನೇಹಿತರೆ, ಹೆಚ್ಚಾಗಿ ಶೇರ್ ಮಾಡಿ, ಮುತಾಲಿಕ್ರವರಿಗೆ ಅವರ ಮೊಬೈಲ್ ನಂಬರಿಗೆ ಕಳಿಸಿ. ಅವ್ರ ಬಗ್ಗೆ ಮುಂದಿನ ಬಾರಿ ಅವರೆಲ್ಲೂ ಕೂಡ ಇಂಥ ಭಾಷಣಗಳನ್ನು ಅವರು ಮಾಡಬಾರ್ದು.